ವಿದ್ಯಾರ್ಥಿಗಳೇ, ಮಾರ್ಚ್ 2024ರಲ್ಲಿ ನಡೀತಕ್ಕಂಥ 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳನ್ನು ಹಿಂದೆಲ್ಲ ನೋಡಿದ್ದೀವಿ. ಅದರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ವಿ. ಈಗ ಅಂಥದ್ದೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಒಂದೊಂದು ಅಂಕಗಳ ಪ್ರಶ್ನೆಗಳನ್ನು ಬರ್ಬೋದಾಗಿರ್ತಕ್ಕಂಥವನ್ನು ನಾನು ತಗೊಂಡು ಸಾಲ್ವ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇದನ್ನು ಮೊದಲನೇದಾಗಿ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಆಗಿರುವುದಿಲ್ಲ ಅಂತ ಕೇಳಿದ್ದಾನೆ. ಅಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣವೇ ನಮಗೆ √2 ಇದು ಅಭಾಗಲಬ್ಧ ಸಂಖ್ಯೆ, √3 ಅಭಾಗಲಬ್ಧ ಸಂಖ್ಯೆ, √5 ಅಭಾಗಲಬ್ಧ ಸಂಖ್ಯೆ. ಆದರೆ √4 ನಮಗೆ ವರ್ಗಮೂಲ ಇದೆ ಇದಕ್ಕೆ, ಹಾಗಾಗಿಬಿಟ್ಟು ಇದು ರೂಟಿನಿಂದ ಹೊರಗೆ ಬರುತ್ತೆ. ಅದರಿಂದ ಅಭಾಗಲಬ್ಧ ಸಂಖ್ಯೆ ಅಲ್ಲದೆ ಇರತಕ್ಕಂಥದ್ದು ಅಂದರೆ 4 ಅಂತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಅಂತ ಕೇಳಿದ್ದಾನೆ. ಇಲ್ಲಿ ಒಂದು ಸರಳ ರೇಖೆಯನ್ನು ತಗೊಂಡ್ರೆ ಇದಕ್ಕೆ ಒಂದು ಕಿರಣ ನಿಂತ್ಕೊಂಡ್ರೆ ಈ ಕಡೆಯಿಂದ ಮತ್ತು ಈ ಕಡೆ ಭಾಗ ಆ್ಯಂಗಲ್ 1 ಪ್ಲಸ್ ಆ್ಯಂಗಲ್ 2 ಇವೆರಡೂ ಕೋನ ಸೇರಿದರೆ ನಮಗೆ 180 ಡಿಗ್ರಿ ಸಿಗುತ್ತೆ ಸರಳ ಯುಗ್ಮ ಪ್ರಕಾರ. ಹಾಗಾಗಿಬಿಟ್ಟು ಇದರ ಕೋನದ ಮೊತ್ತ 180 ಡಿಗ್ರಿ. ನೆಕ್ಸ್ಟ್ ಬಂತು ಡಿಗ್ರಿ 3 ಇರುವ ಒಂದು ವರ್ಗ ಒಂದು ಬಹುಪದೋಕ್ತಿ ಅಂತ ಕೇಳಿದ್ದಾನೆ. ರೇಖಾತ್ಮಕ ಅಂದರೆ ಡಿಗ್ರಿ 1 ಇರುತ್ತೆ, ವರ್ಗ ಅಂದರೆ 2 ಇರುತ್ತೆ, ಘನ ಅಂತಂದು ಹೇಳಿದರೆ 3 ಇರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಒಂದು ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ, ಎಲ್ಲ ಒಳಕೋನಗಳ ಮೊತ್ತ ನಮಗೆ 360 ಡಿಗ್ರಿ ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಒಂದು ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಲಂಬಕೋನ ಅಂದ ತಕ್ಷಣವೇ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ತ್ರಿಭುಜ ಸಿಗುತ್ತೆ. ಇದು ಎಚ್ ಬೆಲೆ, ಇದು ಬಿ ಪಾದದ ಬೆಲೆ, ಪಾದ ಮತ್ತು ಎತ್ತರ. ಈ ಬೆಲೆಯನ್ನು ತಗೊಂಡಾಗ ಅದು ನಮಗೆ A is equal to half B into H ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇದು ನಮಗೆ ಬರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಬಂತು ಎ -3 -5 ನಿರ್ದೇಶಾಂಕಗಳು ಯಾವುದರ ಭಾಗದಲ್ಲಿ ಅಂದರೆ ಒಂದು ಗ್ರಾಫನ್ನು ನಾವು ತಗೊಂಡಾಗ ಗ್ರಾಫ್ನಲ್ಲಿ 4 ಭಾಗಗಳು, 1 2 3 4. ಮೊದಲನೇ ಭಾಗದಲ್ಲಿ ಪ್ಲಸ್ಸು ಪ್ಲಸ್ಸು, ಎರಡನೇದರಲ್ಲಿ ಮೈನಸ್ಸು ಪ್ಲಸ್ಸು, ಮೂರನೇದರಲ್ಲಿ ಮೈನಸ್ಸು ಮೈನಸ್ಸು, ನಾಲ್ಕನೇದರಲ್ಲಿ ಪ್ಲಸ್ಸು ಮೈನಸ್ ಇರುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಚತುರ್ಥಾಂಕಗಳು ನಮಗೆ ಮೂರನೇ ಚತುರ್ಥಾಂಕದಲ್ಲಿ ಬರ್ತಕ್ಕಂಥವು. ನೆಕ್ಸ್ಟ್ ಒಂದು ಕ್ವಶನ್ನು, ವೃತ್ತದ ಅತ್ಯಂತ ದೊಡ್ಡ ಜ. ವೃತ್ತದ ಅತ್ಯಂತ ದೊಡ್ಡ ಜ ತಗೊಂಡ್ರೆ, ಇದನ್ನು ವೃತ್ತ ಅಂತ ತಗೊಂಡ್ರೆ ಈ ಕೇಂದ್ರದ ಮುಖಾಂತರ ಹಾದು ಹೋಗತಕ್ಕಂಥದ್ದು ಒಂದು ಜ. ಆದರೆ ಇದನ್ನು ಕರೀತಕ್ಕಂಥದ್ದು ನಾವು ವ್ಯಾಸ ಅಂತ ಕರಿತೀವಿ. ಹಾಗಾಗಿಬಿಟ್ಟು ಇಲ್ಲಿ ವ್ಯಾಸ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು, ಎಲ್ಲ ಸಂಭವನೀಯತೆಗಳ ಮೊತ್ತ ಅಂತ ಕೇಳಿದರೆ ಟೋಟಲ್ ಆಗಿ ಎಲ್ಲವನ್ನೂ ನಾವು ಸೇರಿಸಿದಾಗ ಬರ್ತಕ್ಕಂಥ ಮೊತ್ತ 1ಕ್ಕೆ ಸಮನಾಗಿರುತ್ತೆ. ನೆಕ್ಸ್ಟ್ ಬಂತು 25/1000 ಇದರ ದಶಾಂಶ ರೂಪ ಅಂತ ಕೇಳಿದಾನೆ. ಇದರ ದಶಾಂಶ ರೂಪ ನಮಗೆ 0.025 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇದು ನಮ್ಮದು ಸರಿಯಾಗಿರ್ತಕ್ಕಂಥ ಉತ್ತರ. ಎರಡು ಲಘು ಕೋನಗಳಲ್ಲಿ ಒಂದು ಇನ್ನೊಂದರ ಪೂರಕ ಕೋನವಾಗಿದ್ದರೆ ಆಗ ಅವೆರಡೂ ಕೋನಗಳು ಡ್ಯಾಶ್ ಆಗಿರುತ್ತವೆ ಅಂತ ಕೇಳಿದಾನೆ. ಎರಡೂ ಸೇರಿದರೆ ನಮಗೆ ಲಂಬ ಕೋನ ಆಗುತ್ತೆ. ಲಂಬ ಕೋನ ಮೊತ್ತ ಲಂಬ ಕೋನ ಆದಾಗ ಪೂರಕ ಕೋನಗಳು ಬರ್ತಕ್ಕಂಥದ್ದು. ಅಂದರೆ ನಾವೀ ಲಂಬ ಕೋನ ತಗೊಂಡ್ರೆ ಎರಡೂ ಸೇರಿದರೆ ಲಂಬ ಕೋನ ಲಂಬ ಕೋನ ಅಂದರೆ ಜಾಸ್ತಿ ಆಗುತ್ತೆ, ವಿಶಾಲ ಕೋನ ಅಂದರೆ ಜಾಸ್ತಿ ಆಗುತ್ತೆ, ಸರಳ ಅಂದರೆ ಜಾಸ್ತಿ ಆಗುತ್ತೆ. ಎರಡು ಕೋನಗಳಲ್ಲಿ ಒಂದು ಇನ್ನೊಂದರ ಪೂರಕವಾಗಿರಬೇಕು ಅನ್ನೋದಾದರೆ ಆಗ ಅವೆರಡೂ ಕೂಡ ಲಘು ಕೋನಗಳು ಆಗಿರಬೇಕು. ಆವಾಗ ಎರಡೂ ಲಘು ಕೋನಗಳು ಪೂರಕ ಕೋನಗಳಿಗೆ ಅಂದರೆ ಲಂಬ ಕೋನಕ್ಕೆ ಸಮನಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಯುಕ್ಲಿಡನ ಪ್ರಕಾರ ಒಂದು ಮೇಲ್ಬದಿಯ ಬದಿಗಳು ಡ್ಯಾಶ್ಗಳಾಗಿರುತ್ತವೆ, ಅಂದರೆ ರೇಖೆಗಳಾಗಿರುತ್ತವೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು P of x is equal to x square plus x plus 1 ಅನ್ನು g of x is equal to x minus 1ರಿಂದ ಭಾಗಿಸಿದಾಗ ಉಳಿಯುವ ಶೇಷ. ಇಲ್ಲಿ g of x is equal to x minus 1 0 ಅಂತ ಇಟ್ಕೊಳ್ಳೋಣ. X is equal to 1 ಆಗುತ್ತೆ. ಅಲ್ಲಿಗೆ 1 ಸ್ಕ್ವೇರ್ ಅಂದರೆ 1 ಪ್ಲಸ್ 1 ಪ್ಲಸ್ 1 3 ಸೇರಿದರೆ ನಮಗೆ ಬರ್ತಕ್ಕಂಥದ್ದು 3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ತ್ರಿಭುಜ ABCಯಲ್ಲಿ AB is equal to AC, angle A is equal to 100 degree ಆದರೆ ಯಾವ ಸಮ ಅಂತ ಕೇಳಿದ್ದಾನೆ. ಇಲ್ಲಿ ಎ B C ಇದು 100 ಡಿಗ್ರಿ ಆದರೆ ಈ ಕೋನದ ಅಳತೆ ಈ ಕೋನದ ಅಳತೆ ಅಂದರೆ ಇವೆರಡೂ ಬಾಹುಗಳು ಸಮ ಇದ್ದಾಗ ಸಮದ್ವಿಬಾಹು ತ್ರಿಭುಜ ಆಗುತ್ತೆ. ಆವಾಗ ಅಭಿಮುಖ ಕೋನಗಳು ಕೂಡ ಸಮ ಆಗ್ತವೆ. ಅಲ್ಲಿಗೆ ಟೋಟಲ್ ಆಗಿರ್ತಕ್ಕಂಥ ಒಟ್ಟು ಕೋನಗಳ ಮೊತ್ತ 180. ಅದರಲ್ಲಿ 100ನ್ನು ಕಳೆದ್ರೆ ನಮಗೆ 80 ಸಿಗುತ್ತೆ. ಎರಡೂ ಕೋನಗಳು ಸಮ ಇರಬೇಕು ಅನ್ನೋದಾದರೆ ನಮಗೆ ಡಿವೈಡೆಡ್ ಬೈ 2 ಅಲ್ಲಿ 40 ಡಿಗ್ರಿ ಆಗ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ angle B is equal to angle C 40 degree. Next ಇವುಗಳಲ್ಲಿ ಇಲ್ಲಿ ನಮಗೆ ಇವುಗಳಲ್ಲಿ ಸರ್ವ ಸಮಕರ್ಣಗಳು ಇಲ್ಲದಿರುವ ಚತುರ್ಭುಜ ಅಂತಕ್ಕಂಥದ್ದು ಸಮದ್ವಿಬಾಹು ತ್ರಾಪಿಜ್ಯವನ್ನು ನಾವು ತಗೊಳ್ಳೋಣ. ನೆಕ್ಸ್ಟ್ ಬಂತು ಸಮಾಂತರ ಚತುರ್ಭುಜ ABCDಯಲ್ಲಿ EU DCಯ ಮಧ್ಯಬಿಂದುವಾಗಿದೆ. ತ್ರಿಭುಜ ADಯ ವಿಸ್ತೀರ್ಣವು 10 ಸೆಂಟಿಮೀಟರ್ ಸ್ಕ್ವಯರ್ ಆದರೆ ಸಮಾಂತರ ಚತುರ್ಭುಜ ABCDಯ ವಿಸ್ತೀರ್ಣ ಅಂತ ಕೇಳ್ತಾನೆ. ಅಂದರೆ ಒಂದು ತ್ರಿಭುಜ 10 ಸೆಂಟಿಮೀಟರ್ ಆಯಿತು ಅಂದರೆ ನಮಗೆ ಗೊತ್ತಿರೋ ಹಾಗೆ ಸಮಾಂತರ ಚತುರ್ಭುಜವನ್ನು ತಗೊಂಡಾಗ ಇದರಲ್ಲಿ ಒಂದು ಕರ್ಣವನ್ನು ಎಳೆದುಬಿಟ್ರೆ ಇದು ಎರಡು ಸರ್ವಸಮ ತ್ರಿಭುಜಗಳಾಗ್ತವೆ. ಆವಾಗ ಒಂದರದು ಅಂದರೆ ಇಲ್ಲಿ ನಾವು ತಗೊಂಡಿರೋ ಪ್ರಕಾರ ಇದು ಒಂದೇ ಪಾದ ಒಂದೇ ಸಮಾಂತರ ರೇಖೆಗಳ ನಡುವೆ ಇರ್ತಕ್ಕಂಥ ತ್ರಿಭುಜಗಳು ಮತ್ತು ಸಮಾಂತರ ಚತುರ್ಭುಜ ತಗೊಂಡ್ರೆ ಸಮಾಂತರ ಚತುರ್ಭುಜದ ಅರ್ಧದಷ್ಟನ್ನು ತ್ರಿಭುಜ ಹೊಂದಿರುತ್ತೆ, ತ್ರಿಭುಜದ ಎರಡರಷ್ಟನ್ನು ಅದು ಹೊಂದಿರುತ್ತೆ. ಹಂಗಾಗ್ಬಿಟ್ಟು ಇದು 20 ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ABCD ಚಕ್ರೀಯ ಚತುರ್ಭುಜದಲ್ಲಿ ಆ್ಯಂಗಲ್ C 40 degree angle A ಅಂತ ಕೇಳಿದ್ದಾನೆ. ಚಕ್ರೀಯ ಚತುರ್ಭುಜವನ್ನು ತಗೊಂಡಾಗ ಅಭಿಮುಖ ಕೋನಗಳ ಮೊತ್ತ 180 ಡಿಗ್ರಿ. ಅದರಿಂದ angle C plus angle A is equal to 180. ಅಲ್ಲಿಗೆ ಸಿ ಕೋನ 40 ಡಿಗ್ರಿ ಇದ್ದರೆ angle A is equal to 180. Angle A is equal to 180 minus 40 is equal to 140 degree. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬರುತ್ತೆ. ನೆಕ್ಸ್ಟ್ ಬಂತು ಸಮತಲದಲ್ಲಿರುವ ಎರಡು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಳೆಯಬಹುದಾದ ರೇಖೆಗಳ ಸಂಖ್ಯೆ ಅಂತ ಕೇಳಿದಾನೆ. ಒಂದೇ ಒಂದನ್ನು ಮಾತ್ರ ನಾವು ಎಳೆಯೋದಕ್ಕೆ ಸಾಧ್ಯ ಇದೆ. ಕೆಳಗಿನವುಗಳಲ್ಲಿ ಬಹುಪದೋಕ್ತಿ ಅಲ್ಲದೆ ಇರತಕ್ಕಂಥದ್ದು x square plus 5x minus 9 10x x to the power 4. ಇದನ್ನು ನಾವು ಬೇಕಾದರೆ ಮುಂದಕ್ಕೆ ಬರ್ಕೋಬಹುದು ಇವೆರಡನ್ನು ಕೂಡ. ಇದು ಆಲ್ರೆಡಿ ನಮಗೆ ಬಹುಪದೋಕ್ತಿ ಮೂರು ಪದಗಳಿರ್ತಕ್ಕಂಥದ್ದು, ಆದರೆ ಇದು ಮಾತ್ರ ಒಂದೇ ಒಂದು ಇರ್ತಕ್ಕಂಥದ್ದು. ಹಂಗಾಗಿಬಿಟ್ಟು 10x ಅಂತಕ್ಕಂಥದ್ದು ಬಹುಪದೋಕ್ತಿ ಅಲ್ಲದೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ತ್ರಿಭುಜ ಎ ಬಿ ಸಿಯಲ್ಲಿ AB is equal to AC, angle B is equal to 50 degree ಆದರೆ ಆಂಗಲ್ ಎ ಯ ಬೆಲೆ ಅಂತ ಕೇಳಿದ್ದಾನೆ. ಆಗಲೇ ನಾವು ಹಿಂದಿನ ಪ್ರಶ್ನೆಯಲ್ಲಿ ತಗೊಂಡಿದ್ವಿ. ಇದರಲ್ಲಿ ಎ ಯ ಬೆಲೆ ಏನು ಅಂತ ಕೇಳಿದ್ದಾನೆ. ಎ ಬಿ ಮತ್ತು AC, A B C, AB is equal to AC. ಅದರಲ್ಲಿ ಆಲ್ರೆಡಿ ಬಿ ಕೋನ 50 ಇದೆ ಅಂದರೆ ಇದು ಕೋನ 50 ಆಗುತ್ತೆ. ಯಾಕೆಂದರೆ ಅಭಿಮುಖ ಬಾಹುಗಳಿಗೆ ಅಭಿಮುಖ ಕೋನಗಳು ಸಮ. 50 ಪ್ಲಸ್ 50 100 ಆಯಿತು. ಅಲ್ಲಿಗೆ ನಮಗೆ 50 50 100 ಆದರೆ ಈ ಕೋನ ನಮಗೇನಾಗಬೇಕು? 80 ಡಿಗ್ರಿ ಆಗಬೇಕು. ಯಾಕೆಂದರೆ ಮೂರು ಸೇರಿದರೆ 180ಕ್ಕೆ ಬರಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಆ್ಯಂಗಲ್ ಡಿ 80 ಡಿಗ್ರಿಗೆ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಸಮಾಂತರ ಚತುರ್ಭುಜದ ಪ್ರತಿಯೊಂದು ಕೋನದ ಅಳತೆ 90 ಡಿಗ್ರಿ ಇದ್ದರೆ ಚತುರ್ಭುಜದ ವಿಧ ಅಂತ ಕೇಳಿದಾನೆ. ಅದು ಆಯತ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಸಮಬಾಹು ತ್ರಿಭುಜದ ಸುತ್ತಳತೆ 60 ಸೆಂಟಿಮೀಟರ್ ಇದೆ, ತ್ರಿಭುಜದ ವಿಸ್ತೀರ್ಣವು ಅಂತ ಕೇಳಿದ್ದಾನೆ. ಇಲ್ಲಿ ಸಮಬಾಹು ತ್ರಿಭುಜ ಅಂದ ತಕ್ಷಣವೇ A is equal to root 3 by 4 into A square. ಅಲ್ಲಿ ಸುತ್ತಳತೆ ಅಂದರೆ 60ಇದೆ, ಮೂರು ಮೂರ ಒಂದಲೇ ಮೂರೆರಡಲೆ 20ಆಯಿತು. ಅಲ್ಲಿಗೆ ಏನಾಯಿತು? Root 3 by 4, A ಬೆಲೆ 20 ಇಂಟು 20, ನಾಲ್ಕು ಒಂದಲೇ ನಾಲ್ಕೈದಲೆ, ಅಲ್ಲಿಗೆ ಇಪ್ಪತ್ತೈದಲೆ 100, 100 root 3 meter square. ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ 100 ರೂಟ್ 3 ಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು -3 4 ಬಿಂದು ನಕ್ಷೆಯು ಆಗಲೇ ನಾವು ನೋಡಿದ್ದೀವಿ. ಇದು ಪ್ಲಸ್ಸು ಪ್ಲಸ್ಸು, ಇದು ಮೈನಸ್ಸು ಪ್ಲಸ್ಸು, ಎರಡನೇ ಚತುರ್ಥಕದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಆರು ಮುಖದ ದಾಳವನ್ನು ಎಸೆಯಲಾಗಿದೆ. ಮೇಲೆ ಬರುವ ಮುಖವು ಏಳು ಆಗಿರುವ, ನಮಗೆ ಆರೇ ಮುಖ ಇರೋದು. ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮೇಲ್ಗಡೆ ಬರ್ತಕ್ಕಂಥದ್ದು. ಏಳು ಬರೋ ಚಾನ್ಸೇ ಇಲ್ಲ. ಅದರಿಂದ ಝೀರೋ ಆಗ್ತಕ್ಕಂಥದ್ದು ಸಂಭವನೀಯತೆ. ನೆಕ್ಸ್ಟ್ ಬಂತು, ಬೆಲೆ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. 64 1/2. ಇದನ್ನ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ, ಆದರೂ ಒಂದು ಸತಿ ತೊಗೊಳ್ತೀವಿ. Eight square to the power of 1 by 2, eight two into 1 by 2 ಅಂದರೆ two two cancel, is equal to eight ಅಂತಕ್ಕಂಥದ್ದು ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು, ಒಂದು ವೃತ್ತದ ತ್ರಿಜ್ಯದ ಈ ಪದಕ್ಕೆ ಒಂದು ವ್ಯಾಖ್ಯೆಯನ್ನು ನೀಡಿರಿ ಅಂತ ಕೊಟ್ಟಿದೆ. ಇದಕ್ಕೆ ಒಂದು ಡೆಫಿನೇಷನ್ ತಗೊಳ್ಳೋದಾದರೆ, ವೃತ್ತದ ಮೇಲಿರುವ ಯಾವುದೇ ಬಿಂದುವನ್ನು ಕೇಂದ್ರಕ್ಕೆ ಸೇರಿಸುವ ರೇಖಾಖಂಡವೇ ವೃತ್ತದ ತ್ರಿಜ್ಯವಾಗಿದೆ. ಇದು ನಮ್ಮದು ವೃತ್ತದ ತ್ರಿಜ್ಯದ್ದು. ನೆಕ್ಸ್ಟು ಒಂದು ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹು. ಇದು ನಮಗೆ ಲಂಬಕೋನ ತ್ರಿಭುಜ ಅಂತ ತಗೊಂಡ್ರೆ ಇದು ಚಿಕ್ಕ ಬಾಹು, ಇದು ಪಾದ. ಇದು ಏನು ಲಂಬಕೋನಕ್ಕೆ ಎದುರಾಗಿರ್ತಕ್ಕಂಥ ಬಾಹು ಇದೆಯೋ ಇದು ವಿಕರ್ಣ, ಇದೇ ದೊಡ್ಡದಾಗಿರ್ತಕ್ಕಂಥ ಬಾಹು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕೋನವನ್ನು ಅಳೆಯಲು ಬಳಸುವ ಉಪಕರಣ ಕೋನ ಮಾಪಕ. ಅದಾದ ಮೇಲೆ 2x plus y is equal to 7ಕ್ಕೆ ಒಂದು ಪರಿಹಾರ ಅಂದರೆ ಎಕ್ಸಿಗೆ 2, ವೈಗೆ 1 ಹಾಕ್ಬೋದು. 2 2 4, ಸಾರಿ 3, 2 3 6 ಪ್ಲಸ್ 1 ಅಂದರೆ 7ಕ್ಕೆ ಸಮ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಸರ್ವಸಮ ಆಕೃತಿಗಳೆಂದರೆ ಏನು ಅಂತ ಕೇಳಿದರೆ, ಎರಡು ಆಕೃತಿಗಳು ಒಂದೇ ಆಕಾರ ಮತ್ತು ಒಂದೇ ಗಾತ್ರ ಹೊಂದಿದ್ದರೆ ಅವು ಸರ್ವಸಮವಾಗಿರುತ್ತವೆ. ನೆಕ್ಸ್ಟ್ ಬಂತು ಘನದ ಪ್ರತಿ ಅಂಚಿನ ಉದ್ದ 2 ಸೆಂಟಿಮೀಟರ್ ಇದ್ದರೆ ಆ ಘನದ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದರೆ 6a square ಅಂತಕ್ಕಂಥದ್ದು ಸೂತ್ರ. 6 into 2 whole square is equal to 6 into 4 24 centimetre square. ಈ ವರ್ಗಾಂತರದ ವ್ಯಾಪ್ತಿ 30ಯಲ್ಲಿ 20 ಕಳೆದು ಬಿಟ್ಟರೆ 10 ಅಂತಕ್ಕಂಥದ್ದು ವ್ಯಾಪ್ತಿ ಆಗುತ್ತೆ. ದಶಾಂಶ ತಗೊಂಡ್ರೆ 0.32. ಪರಿಪೂರಕ ಕೋನ 180 ಬೈ 135. ಹತ್ರಾಗ 5 ಕಳೆದ್ರೆ 5, 7ರ 3 ಕಳೆದ್ರೆ 4, 45 degree. Y is equal to 2 ಆದಾಗ P of y is equal to y square minus y plus 1 ಬಹುಪದೋಕ್ತಿಯ ಬೆಲೆ. ಅಲ್ಲಿಗೆ P of 2 is equal to 2 Whole square minus 2 plus 1, 4 minus 2 plus 1 ಆದರೆ 2 ಪ್ಲಸ್ 1 3 ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು ಭೂಲಂಬ ರೇಖೆಯನ್ನು ತಗೊಳ್ಳೋದಾದರೆ ಅದು ವೈ ಅಕ್ಷ ಆಗುತ್ತೆ. ಕ್ಷಿತಿಜ ಅಕ್ಷ ಅಂತಂದು ಹೇಳಿದರೆ ಎಕ್ಸ್ ಅಕ್ಷ ಆಗ್ತಕ್ಕಂಥದ್ದು. ಸಮಪಾದವನ್ನು ಹೊಂದಿದ್ದು ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜ ವಿಸ್ತೀರ್ಣಗಳು ಸಮವಾಗಿರುತ್ತವೆ. ನೆಕ್ಸ್ಟ್ ಬಂತು ಅರ್ಧ ವೃತ್ತ ಖಂಡದ ಕೋನದ ಅಳತೆ ಯಾವಾಗಲೂ ಕೂಡ ಲಂಬ ಕೋನ ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಪ್ರಶ್ನೆಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.